ಮೈಗೂಡಿಸಿಕೊಂಡು ಅವರಂತೆಯೇ ಸಮಾಜ ಸೇವೆಯಲ್ಲಿ ತೊಡಗಿ ಅವರ ಕೈಯಲ್ಲಿ ನಮ್ಮ ಈ ಶಾಲೆಯ ಹಳೆಯ ವಿದ್ಯಾರ್ಥಿ ಗುಮ್ಮಕಲ್ ಗ್ರಾಮ ಪಂಚಾಯತಿ ಸದಸ್ಯರಾದ ಸುಬ್ರಹ್ಮಣ್ಯರವರ ಒತ್ತಾಯದ ಮೇರೆಗೆ ಕರ್ನಾಟಕ ಯುವಜನ ಸೇನೆ ಅಧ್ಯಕ್ಷರಾದಂತಹ ಜಿಲ್ಲಾಧ್ಯಕ್ಷರಾದಂತಹ ಎಂ ಪಿ ಎಸ್ ಮಂಜೂರವರು ಹಾಗೂ ತಾಲೂಕು ಯುವಜನ ಸೇನೆ ಅಧ್ಯಕ್ಷರಾದಂತಹ ಹಳೆಕೊಪ್ಪ ಸುಬ್ರಹ್ಮಣ್ಯರವರ ಅವರೊಂದಿಗೆ ಚರ್ಚೆ ಮಾಡಿ ನಾನು ಓದಿರೋ ಶಾಲೆಗೆ ಬ್ಯಾಂಡ್ ಸೆಟ್ ಕೊಡ ಕೊಡಬೇಕು ಅಂತೇಳಿ ಮನವಿ ಮಾಡಿದಾಗ ಅವರು ದೊಡ್ಡ ಮನಸ್ಸಿನಿಂದ ಒಪ್ಪಿಕೊಂಡು ಈ ಶಾಲೆಗೆ ಒಂದು ಬೃಹತ್ ಗಾತ್ರದ ಡ್ರಮ್ಗಳೊಂದಿಗೆ ಬ್ಯಾಂಡ್ ಸೆಟ್ ಅನ್ನ ಕೊಡುಗೆ ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಭಾಗದ ಎಲ್ಲ ರೈತ ಪರ, ಕಾರ್ಮಿಕ ಪರ ಹಾಗೂ ಮಕ್ಕಳ ಪರವಾಗಿ, ಶಾಲಾ ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮಕ್ಕಳು ಜೋರಾಗಿ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು.
ಈಗ ನಮ್ಮ ಸಂಸ್ಥೆಯ.